ಇನ್ನು ಮುಂದಿನ ರಾಶಿ ತುಲಾ ರಾಶಿ. ಗುರುಗಳೇ, ತುಲಾ ರಾಶಿ ಅವ್ರಿಗೆ ಹೇಗಿದೆ? ಒಳ್ಳೇದಾ?
ತುಲಾರಾಶಿ ತುಲಾರಾಶಿಯವರಿಗೆ ಸ್ವಲ್ಪ ಒಂದಷ್ಟು ಅದೃಷ್ಟ ಕೈ ಹಿಡಿಯಲಿದೆ.
ಓಕೆ.
ಅವರ ಕೆಲಸಗಳೆಲ್ಲ ಬಹಳ ಸುಲಭವಾಗಿ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಈ ಸಂದರ್ಭದಲ್ಲಿ ಯಾವುದಾದ್ರೂ ತುಂಬ ದಿವಸದಿಂದ ಬಾಕಿ ಇರುವಂಥ ಕೆಲಸ ಇದೆ ಅಂದರೆ ಅವುಗಳ ಕಡೆ ಹೆಚ್ಚಿಗೆ ಗಮನ ಕೊಟ್ಟು ಆ ಕೆಲಸಗಳನ್ನೆಲ್ಲ ಮುಂದುವರ್ಸ್ಕೊಂಡ್ಬಿಡೋದು ಒಳ್ಳೆಯದು.
ಹ್ಮ್ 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 ಹ್ಮ್
ತುಂಬ ಬೇಗ ಅವರಿಗೆ ಅದೃಷ್ಟ ಸಹಕಾರ ಮಾಡಿ ಕೆಲಸಗಳು ಬಹಳ ಬೇಗ ಆಗುತ್ತೆ. ಆದರೆ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಮತ್ತು ದಾಂಪತ್ಯ ಸುಖಕ್ಕೆ ಸಂಬಂಧಿಸಿದಂತೆ ಸ್ವಲ್ಪ ತೊಂದರೆಗಳು ಬರುವಂತಹ ಸಾಧ್ಯತೆಗಳಿವೆ.
ಹ್ಮ್ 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 ಹ್ಮ್
ಹಾಗಾಗಿ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಕಫ ಇದರಿಂದ ಇದು ಜಾಸ್ತಿಯಾಗಿ ಕೆಮ್ಮು ಇತ್ಯಾದಿಗಳು ಉಂಟಾಗುವಂತಹ ಸಾಧ್ಯತೆಗಳಿದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬೇಕಾದಂತಹ ಪೋಷಣೆಗಳನ್ನು ಮಾಡಿಕೊಳ್ಳುವಂಥದ್ದು ಉಚಿತ.
ಓಕೆ.
ಅದರ ಜೊತೆಗೆ ದಂಪತಿಗಳಲ್ಲಿ ಒಂದಷ್ಟು ವಿರಸ ಬರುವಂತಹ ಸಾಧ್ಯತೆಗಳು, ಇದನ್ನು ಕೂಡ, ಯಾಕೆಂದರೆ ನೀಚದಲ್ಲಿರುವಂತಹ ರಾಶ್ಯಾಧಿಪತಿ ನೀಚದಲ್ಲಿದ್ದಾನೆ ಮತ್ತು ವ್ಯಯದಲ್ಲಿದ್ದಾನೆ, ಎರಡೂ ಒಟ್ಟಿಗೆ ಆಗಿರೋದ್ರಿಂದಾಗಿ ಒಂದಷ್ಟು ವೈಮನಸ್ಸುಗಳು ಬರುವಂಥ ಸಾಧ್ಯತೆಗಳಿರುತ್ತೆ.
ಹ್ಮ್ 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 ಹ್ಮ್
ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರುವಂಥದ್ದು. ಅಥವಾ ಯಾವುದೇ ಯಾವುದೇ ಒಂದು ಮನೆಯಲ್ಲಿ ದಂಪತಿಗಳಲ್ಲಿ ವಿರಸ ಬರದೇ ಇರೋದೇ ಇಲ್ಲ. ಆದರೆ ಇಂಥ ಸಂದರ್ಭದಲ್ಲಿ ಇಬ್ಬರೂ ಅರ್ಥ ಮಾಡಿಕೊಂಡು ಅಂಥ ಪ್ರಸಂಗಗಳನ್ನು ಬೆಳೆಸ್ದೇನೆ ಸುಮ್ಮನಾಗ್ಬಿಡುವಂಥದ್ದು ಇಬ್ಬರೂ ಕೂಡ.
ಹ್ಮ್ ಹ್ಮ್ ಎಸ್. ಹ್ಮ್
ಈ ಒಂದು ತಿಂಗಳ ಕಾಲದಲ್ಲಿ ಈ ಥರದ ಹೆಜ್ಜೆಗಳಿರೋದ್ರಿಂದ ಇಡೀ ಜೀವನಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ಸುಧಾರಣೆಗಳು ಆಗುವಂಥ ಕಾಲ.
ಹ್ಮ್
ಅದನ್ನು ಮಾಡಿಕೊಳ್ಳಿಲ್ಲ ಅಂತಾದರೆ ಇಡೀ ಜೀವನದಲ್ಲಿ ಒಂದು ಸೀಳು, ಒಂದು ಮಡಿಕೆಯಲ್ಲಿ ಸೀಳಿರುವಂತೆ ಜೀವನದಲ್ಲಿ ಎಲ್ಲೋ ಒಂದು ಕಹಿ ನೆನಪುಗಳು ಉಳಿದು ಬಿಡುವಂತಹ ಸಾಧ್ಯತೆಗಳು ಈ ಸಂದರ್ಭದಲ್ಲಿ ಇರ್ತವೆ.
ಓಕೆ. ಎಸ್,
ಹಾಗಾಗಿ ಎಚ್ಚರಿಕೆಯಿಂದ ಹೆಜ್ಜೆ ಇಡುವಂಥದ್ದು ತುಲಾರಾಶಿಯವರಿಗೆ ಉಚಿತ.
ಒಳ್ಳೆಯದು. ಹ್ಮ್.
ಇದು Asianet news network ಪ್ರಸ್ತುತಿ.